ಎಲ್ಲರಿಗೂ ನಮಸ್ಕಾರ. ಅಂದ ಚಂದದ ಮೊಗದೆಣ್ಣೆ ಏಕೋ ಕಾಣೆನು ನನ್ನ ಕಣ್ಣು ನಿನ್ನ ಮೇಲೆ ಎಂಬ ಈ ಭಾವಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ, ಆಶೀರ್ವದಿಸಿ. ಅಂದ ಚಂದದ ಮೊಗದೆಣ್ಣೆ ಏಕೋ ಕಾಣೆನು ನನ್ನ ಕಣ್ಣು ನಿನ್ನ ಮ್ಯಾಲೆ. ಅಂದ ಚಂದದ ಮೊಗದೆಣ್ಣೆ ಏಕೋ ಕಾಣೆನು ನನ್ನ ಕಣ್ಣು ನಿನ್ನ ಮ್ಯಾಲೆ. ಚೆಲುವೆ, ನನ್ನ ಕಣ್ಣು ನಿನ್ನ ಮ್ಯಾಲೆ. ನನ್ನ ಮನಸ ಕದ್ದ ಎಲೆ ಚೆಲುವೆ ಬಾಲೆಯೇ, ನನ್ನ ಮನಸ ಕದ್ದ ಎಲೆ ಚೆಲುವೆ ಬಾಲೆಯೇ. ದಿನವು ನನ್ನೆ ನೋಡಿ ನೋಡಿ ನಕ್ಕುವೋದ ಚೆಲುವೆಯೇ, ದಿನವು ನನ್ನೆ ನೋಡಿ ನೋಡಿ ನಕ್ಕುವೋದ ಚೆಲುವೆಯೇ. ಕನಸಿನಲ್ಲಿ ಕಾಡಿ ಕಾಡಿ, ಕನಸಿನಲ್ಲಿ ಕಾಡಿ ಕಾಡಿ ನಿನ್ನ ಬಳಿಗೆ ನನ್ನ ನೀನು ಸೆಳೆದ ಬಾಲೆಯೇ. ನನ್ನ ನೀನು ದಿನವೂ ನಿನ್ನ ಬಳಿಗೆ ಸೆಳೆದ ಬಾಲೆಯೇ. ಅಂದ ಚಂದದ ಮೊಗದೆಣ್ಣೆ ಏಕೋ ಕಾಣೆನು ನನ್ನ ಕಣ್ಣು ನಿನ್ನ ಮ್ಯಾಲೆ. ಬಳುಕೋ ಬಳ್ಳಿಯ ನಡೆಯವಳೆ, ಬಳುಕೋ ಬಳ್ಳಿಯ ನಡೆದವಳೆ, ಹಂಸದ ನಡೆಯೋಳೆ. ಮೀನಿನಂಥ ಕಣ್ಣಿನವಳೆ, ಕಮಲದ ಮೊಗದವಳೆ, ತೊಂಡೆ ಹಣ್ಣಿನ ತುಟಿಯವಳೆ, ದಾಳಿಂಬೆ ಕಾಳಿನಾಲಿನವಳೆ. ಕೆಂಡ ಸಂಪಿಗೆ ಮೂಗಿನವಳೆ, ನಕ್ಕರಂತೂ ಆ ಸ್ವರ್ಗವೇ ಭುವಿಗೆ ಇಳಿದು ಬಂದ ಹಾಗೆ. ಚೆಲುವೆ ನೀನು ನಕ್ಕರಂತೂ ಆ ಸ್ವರ್ಗವೇ ಭುವಿಗೆ ಇಳಿದು ಬಂದ ಹಾಗೆ. ನಿನ್ನ ಬಣ್ಣ ವರ್ಣಿಸೋ ಪದಗಳೆಲ್ಲೂ ಕಾಣದವಳೆ, ನಿನ್ನ ಬಣ್ಣ ವರ್ಣಿಸೋ ಪದಗಳೆಲ್ಲೂ ಕಾಣದವಳೆ. ಕಂಗಲಾಗಿ ಹೋದೆ ನಾನು ಬೆಂಗಾವಲಾಗು ಬಾರೆಲೇ.
ನನ್ನ ಕಣ್ಣು ನಿನ್ನ ಮ್ಯಾಲೆ ಏಕೋ ನಾನು ಕಾಣೆನು, ನನ್ನ ಕಣ್ಣು ನಿನ್ನ ಮೇಲೆ ಏಕೋ ನಾನು ಕಾಣೆನು. ನನ್ನ ಮನವ ನನ್ನ ಮನದ ಕದವ ನೀನು ತಟ್ಟಿದವಳೆ, ಈ ಮನದ ಗೂಡಿನೊಳಗೆ ನೆಲೆಸುಬಾರೆ, ಈ ನನ್ನ ಮನವ ಗೆದ್ದ ಬಾಲೆಯೇ. ನನ್ನ ಮನದ ಕದವ ನೀನು ತಟ್ಟಿದವಳೆ, ಈ ಮನದ ಗೂಡಿನೊಳಗೆ ನೆಲೆಸುಬಾರೆ, ಈ ನನ್ನ ಮನವ ಗೆದ್ದ ಬಾಲೆಯೇ. ಅಂದ ಚಂದದ ಮೊಗದೆಣ್ಣೆ ಏಕೋ ಕಾಣೆನು ನನ್ನ ಕಣ್ಣು ನಿನ್ನ ಮ್ಯಾಲೆ, ಏಕೋ ಕಾಣೆನು ನನ್ನ ಕಣ್ಣು ನಿನ್ನ ಮ್ಯಾಲೆ.